Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನೋಡ್ತಾ ಇದ್ದೀರಾ ಶುಗರ್ ಬೀಡ್ಸ್. ಈ ಶುಗರ್ ಬೀಡ್ಸನ್ನು ಯಾವ ರೀತಿ ನಾವು ಚೈನ್ ಸ್ಟಿಚ್ಚಲ್ಲಿ ಫಸ್ಟು ಲೈನ್ಸನ್ನು ಹಾಕೋದನ್ನು ಕಲ್ತ್ಕೊಳ್ಳೋಣ. ಲೈನ್ಸ್ ಹಾಕೋದನ್ನು ಕಲ್ತ್ಕೊಂಡ್ರೆ ನೆಕ್ಸ್ಟು ಡಿಸೈನನ್ನು ಕಲಿಬೋದು. ಫಸ್ಟು ಲೈನ್ಸ್ ಹಾಕೋದನ್ನು ಯಾವ ರೀತಿ ಸ್ಟ್ರೈಟಾಗಿ ನಾವು ಶುಗರ್ ಬೀಡ್ಸನ್ನು ಯಾವ ರೀತಿ ನೆಕ್ ಲೈನ್ಗೆ ಮಾಡ್ಬೋದು ಅಂತ ಫಸ್ಟು ಬೇಸಿಕ್ ತೋರಿಸ್ಕೊಡ್ತೀನಿ. ನಂತರ ಮುಂದಿನ ದಿನಗಳಲ್ಲಿ ನೆಕ್ ಲೈನ್ ಮಾಡಿದಾಗ ಯು ಶೇಪ್ ಆಗ್ಬೋದು, ವಿ ಶೇಪ್ ಆಗ್ಬೋದು, ಮತ್ತು ಯಾವುದೇ ಶೇಪ್ ಆಗಲಿ ಅದು ಯಾವ ರೀತಿ ಮಾಡೋದು ಅಂತ ನೋಡೋಣ. ಹಾಗಿದ್ರೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಹಾಕುವಂಥ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪತ್ತೆ. ಹಾಗಿದ್ರೆ ಶುರು ಮಾಡ್ಕೊಳ್ಳೋಣ ನೋಡಿ. ಈಗ ನಾನು ತಗೊಂಡಿರುವಂಥ ನೀಡಲ್ಲು 24, 23 ಆದರೂ ಆಗುತ್ತೆ, 24 ಆದರೂ ಆಗುತ್ತೆ. ಮತ್ತು ನಮಗೆ ಬೀಡ್ಸ್ ಹಾಕೋದಕ್ಕೇ ಕೆಲವು ನೀಡಲ್ಸ್ಗಳು ಬರುತ್ತವೆ. ಆದರೆ ಅದು ನಿಮಗೆ ಹ್ಯಾಂಡಲ್ ಮಾಡೋದಕ್ಕೆ ಸ್ಟಾರ್ಟಿಂಗಲ್ಲಿ ಆಗಲ್ಲ. ಯಾಕೆ ಅಂತಂದರೆ ತುಂಬಾ ತೆಳು ಇರುತ್ತೆ ಅದು. ನಿಮಗೆ ಬಿಗಿನರ್ಸ್ಗೆ ಅದು ಕೈಗೆ ಸಿಗಲ್ಲ. ಅದಕ್ಕೋಸ್ಕರ ಫಸ್ಟು ನಾನು ಇದರಲ್ಲೇ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇದು 24 ನಾನು ತಗೊಂಡಿರುವಂಥ ನೀಡಲು. ಇಲ್ಲಿ ನೋಡಿ, ಈಗ ಇದನ್ನು ತಗೊಂಡು ಇದ್ರ ಫೇಸ್ ಏನಿದೆಯಲ್ಲ ಅದು ಈ ರೀತಿ ಮುಂದೆನೇ ಇರಬೇಕಾಗತ್ತೆ. ಇದನ್ನು ಹಿಂದಕ್ಕೆ ಒಂದು ನೋಡಿ, ಈ ಫೇಸ್ ಇದೆಯಲ್ಲ, ಈ ಫೇಸ್ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಲಾಕನ್ನು ಮಾಡ್ಕೊಂಡು ಎಳ್ಕೊಳ್ಳೋಣ. ಎಳ್ಕೊಂಡಾದ ನಂತರ ಇಲ್ಲಿ ನೋಡಿ, ಇದರಲ್ಲೂ ಒಂದು 7-8 ಬೀಡು ಆಗತ್ತೆ. ಮತ್ತು ಈ ಬೀಡನ್ನು ನಾವು ತಗೊಂಡಾಗ ಬೀಡನ್ನು ಎಷ್ಟು ಬೀಡಿಗೆ ಒಂದು ಸತಿ ಲಾಕ್ ಮಾಡಬೇಕು ಅನ್ನೋದನ್ನು ತಿಳ್ಕೊಬೇಕು. ನೋಡಿ, ಈಗ ಫಸ್ಟು ನಾವು ಒಂದೊಂದೇ ಬೀಡಿಗೆ ಹಾಕೊಂಡು ಹೋಗೋಣ. ನೋಡಿ, ಫಸ್ಟು ಒಂದು ಬೀಡು, ಒಂದು ಬೀಡು ಅಥವಾ ಎರಡು ಬೀಡು ಫಸ್ಟು ಅಷ್ಟಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮಗೆ ಸ್ಟಾರ್ಟಿಂಗ್ ಗೊತ್ತಾಗಲ್ಲ ಅಂದರೆ ಒಂದೊಂದು ನೋಡಿ, ಈ ರೀತಿ ಒಂದೊಂದು ಹಾಕೊಂಡು ಎಳ್ಕೋಬೇಕು ಹಿಂದೆ. ನೋಡಿ, ನಿಮಗೆ ಸ್ಟಾರ್ಟಿಂಗಲ್ಲಿ ಈ ರೀತಿ ಲೋಡ್ ಮಾಡ್ಕೊಂಡು ಹಾಕೋಕೆ ಬಂದಿಲ್ಲ ಅಂದರೆ ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದಾಯ್ತಲ್ವ, ಇದಕ್ಕೆ ಲಾಕನ್ನು ಮಾಡ್ಕೊಂಡು ನೋಡಿ, ಲಾಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಈಗ ಒಂದೊಂದೇ ಬೀಡನ್ನು ತೆಗೆದು ಯಾವ ರೀತಿ ತೋರಿಸ್ತೀನಿ ಅಂತ ನೋಡಿ. ನೋಡಿ, ನೀಡಲ್ಗೆ ಒಂದೇ ಬೀಡನ್ನು ಹಾಕೋಬೇಕು. ಹಾಕೊಂಡಾದ ನಂತರ ಅದನ್ನು ಆ್ಯಡ್ ಮಾಡ್ಕೋಬೇಕು. ಈ ರೀತಿ ಆ್ಯಡ್ ಮಾಡ್ಕೊಂಡು ಹಿಂದಕ್ಕೆ ಈ ರೀತಿ ಎಳ್ಕೋಬೇಕು. ಎಳ್ಕೊಂಡಾಗ ಅದು ಫಿಟ್ಟಾಗಿ ಕೂರುತ್ತೆ. ಆಗ ಅದಕ್ಕೆ ನೋಡಿ ರೊಟೇಟ್ ಮಾಡಿ ಲಾಕನ್ನು ಮಾಡುವಂಥದ್ದು. ಅದೇ ರೀತಿ ಒಂದೊಂದು ನೋಡಿ, ಇದೇ ರೀತಿ ನೋಡಿ. ಈಗ ಒಂದನ್ನು ತಗೊಂಡಿದ್ದೀನಿ. ಸೇಮ್ ಆ್ಯಸ್ it is ಇದೇ ರೀತಿ ಹಿಂಗೆ ಸೇರಿಸ್ಕೋಬೇಕು. ಬೆರಳಿಂದ ಈ ರೀತಿ ತಳ್ಕೋಬೇಕು. ತಳ್ಕೊಂಡು ಅದನ್ನು ಎಳ್ಕೊಂಡು ಈ ರೀತಿ ರೊಟೇಟ್ ಮಾಡ್ಕೊಂಡು ಇದು ಮಾಡಬೇಕು, ಆಯ್ತಲ್ಲ. ಪುನಃ ಅಷ್ಟೇ ಒಂದು ಬೀಡನ್ನು ತಗೊಳ್ಳಿ. ಈಗ ನೋಡಿ, ನಾನು 3 ಬೀಡು ತಗೊಂಡ್ರೂ ಆಗುತ್ತೆ, ಒಂದು ಬೀಡನ್ನು ಈ ರೀತಿ ತಗೋಬೇಕು. ತಗೊಂಡು ಅದನ್ನು ರೊಟೇಟ್ ಮಾಡ್ಕೊಂಡು ನಾವು ಇದನ್ನು ಎಳ್ಕೋಬೇಕಾಗತ್ತೆ. ನೋಡಿ, ಈ ದಾರದೊಳಗಡೆಯಿಂದ ತೆಗೆದು ಇದು ರೊಟೇಟ್ ಮಾಡಿದ್ರೆ ಇದು ಮೇಲ್ಗಡೆ ಬರುತ್ತೆ. ಬಂದಾಗ ಆ ರೀತಿ ಮಾಡ್ಕೊಳ್ಳುವಂಥದ್ದು. ಈಗ ನಾವು 2 ಬೀಡು 3 ಬೀಡನ್ನು ಹಾಕಬೇಕಾದ್ರೆ ನೋಡಿ, ಈ ಕ್ಲಾಸಲ್ಲಿ ಲೈಟಾಗಿ ನೋಡ್ಕೊಂಡಿರಿ. ನಾನು ಇನ್ನೊಂದು ವೀಡಿಯೋದಲ್ಲಿ ನಾನು ಅದನ್ನೇ ಬೇರೆ ಮಾಡಿ ತೋರಿಸ್ತೀನಿ. ನೋಡಿ, 2 ಬೀಡು ಬಂದಾಗ ಎರಡನ್ನೇ ತಗೊಳ್ಳಿ. ಸ್ಟಾರ್ಟಿಂಗು ನಮಗೆ ಲೋಡನ್ನು ಮಾಡ್ಕೊಂಡು ಹಿಂಸೆ ಆಗತ್ತೆ, ಅದಕ್ಕೋಸ್ಕರ ಎರಡೆರಡೇ ಬೀಡನ್ನು ತಗೊಂಡು ನೋಡಿ, 2 ಬೀಡನ್ನು ತಗೊಳ್ಳಿ, ಬೇಗನೂ ಆಗುತ್ತೆ, ನಿಮಗೆ ಪ್ರಾಕ್ಟೀಸ್ಗೂ ಇದಾಗತ್ತೆ. ಒಂದೇ ಸತಿ ನಾವು ಎಲ್ಲ ನೀಡಲ್ಗೆ ಫುಲ್ಲು ಲೋಡ್ ಮಾಡ್ಕೊಂಡು ಮಾಡ್ತೀನಿ ಅಂದರೆ ಅದು ಹಿಂಸೆ ಆಗತ್ತೆ ನಿಮಗೆ. ನೋಡಿ, ಈ ರೀತಿ ಹಿಂಸೆ ಆಗಿಬಿಡತ್ತೆ. ಅದಕ್ಕೋಸ್ಕರ ಲೋಡು ನೋಡಿ ಇಷ್ಟು ನಾನೀಗ 2 5 6 ಬೀಡನ್ನು ತಗೊಂಡಿದ್ದೀನಲ್ಲ, ಈಗ ನೋಡಿ ಈ ರೀತಿ ತಗೋಬೇಕು. 2 ಮಾತ್ರ ಕೆಳಗಡೆಗೆ ಬಿಟ್ಕೋಬೇಕು. ಈ ರೀತಿ ಬಿಟ್ಕೊಂಡು ಈ ರೀತಿ ಹಾಕಿದ್ರೆ ನೋಡಿ ಈ ರೀತಿ ಆಗತ್ತೆ. ಈ ರೀತಿ ಆದ ನಂತರ ಪುನಃ ಅದನ್ನು ರೊಟೇಟ್ ಮಾಡಿ ಮೇಲ್ಗಡೆ ಎಳ್ಕೊಂಡ ನಂತರ ಪುನಃ 2 ಬೀಡನ್ನು ನಾವು ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಡಾಗ ನೋಡಿ ಈ ರೀತಿ ಬರುತ್ತೆ. ರೊಟೇಟ್ ಮಾಡ್ಕೋಬೇಕಾಗತ್ತೆ. ರೊಟೇಟ್ ಮಾಡ್ಕೊ ಎಳ್ಕೋಬೇಕು. ಎಳ್ಕೊಂಡ ನಂತರ ನೋಡಿ ಬೀಡ್ಸನ್ನು ನಾವು ಎಲ್ಲ ಈಗ ನೋಡಿ ಇವೇನು ಬೆರಳುಗಳಿದೆ, ಈ ಬೆರಳಲ್ಲಿ ತಳ್ಕೋಬೇಕು, ಇದನ್ನು ಎಳ್ಕೋಬೇಕು. ಈ ರೀತಿ ತುಂಬಾ ಈಸಿಯಾಗಿ ಪ್ರಾಕ್ಟೀಸ್ ಮಾಡ್ಕೋಬೋದು. ಆದರೆ ದಿನ ಪ್ರಾಕ್ಟೀಸ್ ಇದ್ದರೆ ಅದು ಬೇಗನೆ ಬಂದ್ಬಿಡುತ್ತೆ. ಫಸ್ಟು ನೀವು ಒಂದು ಬೀಡನ್ನು ಹಾಕಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈಗ ನೋಡಿ 2 ಬೀಡನ್ನು ನಾನು ಹಾಕಿ ತೋರಿಸ್ಕೊಡ್ತಾ ಇದ್ದೀನಿ. 2 ಬೀಡು ಎರಡೆರಡೇ ಬೀಡನ್ನು ತೆಗೆದು ನೀವು ಟ್ರೈನಿಂಗಲ್ಲಿ ನೀವು ಅದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು. ನೋಡಿ, ಯಾಕೆಂದರೆ ತುಂಬ ಸಣ್ಣದಿರುತ್ತೆ ಇದು. ನಿಮಗೆ ಫಸ್ಟ್ ಫಸ್ಟ್ ಬೀಡನ್ನು ಲಾಕ್ ಮಾಡೋದಾಗಿರ್ಬೋದು ಅಥವಾ ಅದರೊಳಗಡೆ ನೀವು ಬೀಡನ್ನು ಆ್ಯಡ್ ಮಾಡೋದಾಗಿರ್ಬೋದು ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ನೀವು ಎರಡೆರಡೇ ಬೀಡು ಅಥವಾ ಒಂದೊಂದೇ ಬೀಡನ್ನು ಹಾಕಿ ಫಸ್ಟು ಒಂದೇ ಬೀಡನ್ನು ಹಾಕ್ಬಿಟ್ಟು ಪ್ರಾಕ್ಟೀಸನ್ನು ಮಾಡ್ಕೋಬೇಕು. ನೋಡಿ ಈ ರೀತಿ ನೋಡಿ, ಆ ನಂತರ ನಿಮಗೆಲ್ಲ ನಮಗೆ ಗ್ರಿಪ್ಪು ಸಿಗ್ತಿದೆ ಅಂತ ಆದಮೇಲೆ ಹಿಂಗೆ ಲೋಡನ್ನು ಮಾಡ್ಕೊಳ್ಳಿ. ನೋಡಿ ಈ ರೀತಿ ಲೋಡ್ ಮಾಡ್ಕೋಬೇಕು. ಕಾಣಿಸ್ತಿದೆಯಾ? ಅದೇನು ಒಂದೇ ಪೋಣ್ಸಂಗಿಲ್ಲ. ನಾವು ಸೂಜಿನ ಇದು ಮಾಡಿದ್ರೆ, ರಬ್ ಮಾಡಿದ್ರೆ ಅದ್ರ ಒಳಗಡೆ ನೀಡಲ್ ಒಳಗಡೆಗೆ ನಮಗೆ ಇದು ಬರುತ್ತೆ. ಅದಕ್ಕೋಸ್ಕರ ನೋಡಿ ಇದನ್ನು ಅಷ್ಟೇ. ನೋಡಿ ಈ ರೀತಿ ಮಾಡೋದ್ರಿಂದ ನೀವು ಮನೆಯಲ್ಲಿ ಪ್ರಾಕ್ಟೀಸ್ ವೇಸ್ಟಾಗಿರುವಂಥ ಟೈಮನ್ನು ಯುಟಿಲೈಸ್ ಮಾಡ್ಕೊಂಡು ನೀವು ಈ ರೀತಿ ಕಲಿಯೋದ್ರಿಂದ ತುಂಬಾ ನಿಮಗೆ ಬೆನಿಫಿಟ್ ಇದೆ. ನೋಡಿ, ಈ ರೀತಿ ಎರಡಾಗ್ಬೋದು ಅಥವಾ ಮೂರಾಗ್ಬೋದು. ಎರಡಕ್ಕೆ ಅಥವಾ ಮೂರಕ್ಕೆ ನಾವು ಲಾಕ್ ಮಾಡ್ಕೊಂಡಾಗ ನಮಗೆ ವರ್ಕಲ್ಲಿ ಮಾಡುವಂಥದ್ದು ಫಿಟ್ಟಾಗಿ ಕೂರುತ್ತೆ. 4, 5 ಆ ರೀತಿ ಮಾಡುವಾಗ ಬ್ಲೌಸಲ್ಲಿ ಇದ್ದಾಗ ಅದು ಫಿಟ್ಟಾಗೇ ಇರುತ್ತೆ. ಬ್ಲೌಸ್ ರಿಂಗಲ್ಲಿದ್ದಾಗ, ಸಾರಿ, ರಿಂಗಲ್ಲಿದ್ದಾಗ ಅದು ಫಿಟ್ಟಾಗಿರೋ ರೀತಿಯೇ ಕಾಣುತ್ತೆ. ಆದರೆ ನಾವು ತೆಗೆದ ನಂತರ ಅದು ಫಿಟ್ ಇರಲ್ಲ, ಎಲ್ಲ ಎತ್ಕೊಂಡ ರೀತಿ ಈ ರೀತಿ ಉಬ್ಬಿ ಉಬ್ಬಿ ಬಂದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ನೋಡಿ ಈ ರೀತಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಫಸ್ಟು ಒಂದು ಪ್ರಾಕ್ಟೀಸನ್ನು ಒಂದು ಬೀಡಲ್ಲಿ <clears throat> ಒಂದೊಂದೇ ಬೀಡಿಗೆ ಲಾಕ್ ಮಾಡ್ಕೊಂಡೋಗಿ, ನಂತರ ನಿಮ್ಗೆ ಅದಾಯಿತು ಎರಡೆರಡು ಬೀಡಲ್ಲಿ ಲಾಕ್ ಮಾಡ್ಕೊಂಡೋಗಿ, ಆ ರೀತಿ ಮಾಡ್ಕೊಂಡ್ರೆ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಈಗ ಎಂಡು ನಾಟು ಮೇನ್ ಪಾರ್ಟ್ ಅಂದರೆ ಎಂಡು ನಾಟು ಹಾಕುವಂಥದ್ದು. ಈ ಎಂಡು ನಾಟನ್ನು ಈ ರೀತಿ ಸ್ವಲ್ಪ ಎಳ್ಕೊಳ್ಳಿ. ಎಳ್ಕೊಂಡಾದ ನಂತರ ಅದರೊಳಗಡೆಯಿಂದ ಇನ್ನೊಂದು ದಾರಾನ ತಗೋಬೇಕು. ತಗೊಂಡ ನಂತರ ಏನು ಮಾಡಿ, ಇಲ್ಲಿ ನೋಡಿ ಎಂಡು not ಆಯಿತು. ಈ ರೀತಿ ಎಂಡು not ಆದಾಗ ಯಾವುದೇ ಕಾರಣಕ್ಕೂ ಇದು ಕೀಳೋದಿಲ್ಲ. ಈಗ ನೋಡಿದ್ರಲ್ಲ, ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಇದೇ ರೀತಿ ಪ್ರಾಕ್ಟೀಸನ್ನು ಮಾಡ್ತಾಯಿರಿ. ಬಿಗಿನರ್ಸು ಯಾರು ಕಲಿಬೇಕು ಅಂತಿದ್ರೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.